ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ, ಇವತ್ತಿನ ವಿಡಿಯೋ ಬಂದುಬಿಟ್ಟು ನೋಡಿ, ನಮ್ಮ ಒಂದು ಕರಿಬೇವಿನ ಗಿಡ ಯಾವ ರೀತಿ ಇದೆ, ಹಾಗೆ ಅದಕ್ಕೆ ಏನೆಲ್ಲ ಹಾಕ್ತೀನಿ ಅನ್ನೋದನ್ನು ಸಹ ನೋಡೋಣ. ಆಮೇಲೆ ಇದರಲ್ಲಿ ಹುಳು ಆಗ್ತವೆ, ಆ ಹುಳು ಯಾವ ರೀತಿ ಇರ್ತವೆ ಅನ್ನೋದನ್ನು ನೋಡೋಣ. ಹುಳು ಏನಾದರೂ ನಾವು ಹಾಗೆ ಬಿಟ್ಬಿಟ್ವಿ ಅಂದರೆ ಒಂದು ದಿನ ಎರಡು ದಿನಕ್ಕೆ ಇಡೀ ಕರಿಬೇವಿನ ಗಿಡನೇ ಖಾಲಿ ಮಾಡುತ್ತೆ ಅಂತ ಹೇಳ್ಬೋದು. ಅಷ್ಟು ಎಲೆನೆಲ್ಲನೂ ಸಹ ತಿಂದಾಕ್ತವೆ ಹುಳಗಳು. ಹಾಗಾಗಿಬಿಟ್ಟು ನೀವು ಏನಾದರೂ ನಿಮ್ಮ ಮನೆಯಲ್ಲಿ ಕರಿಬೇವಿನ ಗಿಡ ಇತ್ತು ಅಂದರೆ ಆಗಾಗ ನೋಡ್ತಾ ಇರಬೇಕು. ಕರಿಬೇವಿನ ಗಿಡದಲ್ಲಿ ನಾನು ತೋರಿಸುವಂಥ ಈ ರೀತಿಯಾಗಿರುವಂಥ ಹುಳು ಇದೆಯೋ ಇಲ್ವೋ ಅಂತಂದು ನೋಡಿ ತೆಗಿತಾ ಇರಬೇಕು. ಇಲ್ಲಾಂದರೆ ಎಲೆನೆಲ್ಲ ತಿಂದಾಕ್ಬಿಡುತ್ತೆ ಅದು ಹುಳ. ಹಾಗೆ ನೋಡಿ ಎಷ್ಟು ಚೆನ್ನಾಗಿದೆ. ಇದಂತೂ ತುಂಬಾ ಒಂದು ಚಿಕ್ಕ ಗಿಡ ಆದ್ರೂ ಸಹ ಇಷ್ಟು ಚೆನ್ನಾಗಿ ಬೆಳೆದಿದೆ ಇದು. ಇದು ಬಂದ್ಬಿಟ್ಟು ಜವಾರಿ, ಇದು ಹೈಬ್ರಿಡ್ ಅಲ್ಲ, ಇದು ಜವಾರಿ ಕರಿಬೇವು. ತುಂಬ ಸ್ಮೆಲ್ ಇರುತ್ತೆ. ಆಮೇಲೆ ಬರೀ ಈ ಥರ ನೀವು ಅಲ್ಗಾಡ್ಸಿದ್ರೆ ಸಾಕು, ಎಷ್ಟು ಘಮ ಘಮ ಅನ್ನುವಂಥ ಒಂದು ಕರಿಬೇವಿಂದು ಏನು ಹೇಳ್ತೀವಿ ಸ್ಮೆಲ್ಲು ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಗಿಡನ ನಾನು ತೋರಿಸ್ತೀನಿ, ಬಡ್ಡೆಯನ್ನು ಎಷ್ಟು ಒಂದು ಚಿಕ್ಕದಿದೆ ಇದು. ಅಷ್ಟು ಚಿಕ್ಕದಿದ್ರೂ ಎಷ್ಟೊಂದು ಅರೆ ಕೊಂಬೆಗಳೆಲ್ಲನೂ ಸಹ ಒಡ್ಕೊಂಡಿದೆ ನೋಡಿ, ಇಷ್ಟೇ ಚಿಕ್ಕದಿದೆ ಇದು. ಒಂದು ಬೀಜವನ್ನು ಹಾಕಿದ್ವಿ ನಾವು, ಬೀಜದಲ್ಲಿ ಹುಟ್ಟಿರುವಂಥ ಗಿಡ ಇದು. ಒಂದು 2 ಇಂಚು ಉದ್ದ ಇತ್ತು ಅಂತ ಅನಿಸುತ್ತೆ ಅಷ್ಟೇ. ಇದ್ರ ಜೊತೆಗೆ ಒಂದು 3-4 ಗಿಡವನ್ನು ತೊಗೊಂಡು ಬಂದು ಪ್ಯಾಕೆಟ್ ಮಾಡಿದ್ದೆ. ಅವು 2-3 ಗಿಡಗಳನ್ನು ಸಹ ಅವು ಏನು ಒಣಗೋಗ್ಬಿಟ್ಟು ಇದು ಒಂದು ಮಾತ್ರ ಇತ್ತು. ಒಂದು ಸ್ವಲ್ಪ ಒಂದು ಅರ್ಧ ಅಡಿ ಆದಮೇಲೆ ನಾನು ಇದನ್ನ ನೆಲಕ್ಕೆ ಹಾಕಿದ್ದೀನಿ. ಸೊ ನೆಲದಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ. ಪಾಟಲ್ಗಿಂತನೂ ನೆಲದಲ್ಲಿ ಚೆನ್ನಾಗಿ ಬರ್ತವೆ ಅಂತ ಹೇಳ್ಬೋದು. ದೊಡ್ಡ ಪಾಟ್ ಆದರೆ ಪಾಟಲ್ಲೂ ಸಹ ಚೆನ್ನಾಗಿ ಬರ್ತವೆ, ಇಲ್ಲ ಅಂತ ಹೇಳೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದು ಹೇಳ್ಬಿಟ್ಟು ನಾನು ಅಷ್ಟೇ ಎಗೇನ್ ಏನು ಹೇಳ್ತೀನಿ ಅಂದರೆ, ನಾನು ನಿನ್ನೆ ಒಂದು ವೀಳ್ಯದೆಲೆಯ ಒಂದು ವೀಡಿಯೋವನ್ನು ಏನು ಶೇರ್ ಮಾಡಿದ್ದೆ ನೋಡಿ, ಆ ಒಂದು ವೀಳ್ಯದೆಲೆಗೆ ಯಾವ ರೀತಿ ನಾನು ಹಾಕ್ತೀನೋ ಅದೇ ರೀತಿಯಾದಂಥ ಒಂದು ಈ ಒಂದು ಕರಿಬೇವಿನ ಗಿಡಕ್ಕೆ ನಾವು ಏನು ಹೇಳ್ತೀವಿ ಸಗಣಿ ಗೊಬ್ಬರವನ್ನು ಹಾಕ್ತೀವಿ. ಆಮೇಲೆ ಅದೇ ಫರ್ಟಿಲೈಸರನ್ನು ನಾವು ಇದಕ್ಕೂ ಸಹ ಹಾಕ್ತೀವಿ. ಅಂದರೆ ಮಜ್ಜಿಗೆ, ಮನೆಯಲ್ಲಿ ಮಾಡಿರುವಂಥ ಮಜ್ಜಿಗೆ ಅಥವಾ ಮೊಸರಿಗೆ ನೀರನ್ನು ಸೇರಿಸ್ಬಿಟ್ಟು ಮಜ್ಜಿಗೆಯನ್ನು ಮಾಡಿ ಇದರ ಒಂದು ಬುಡಕ್ಕೆ ಹಾಕ್ತೀನಿ ನಾನು, ನೆಲದೊಳಗಡೆ ಹೋಗೋ ಹಾಗೆ. ಅದಕ್ಕೆ ಹಾಕಿಬಿಟ್ರೆ ನೆಲದೊಳಗಡೆ ಹೋಗುತ್ತೆ ನೋಡಿ, ಅದೇ ಒಂದು ಒಳ್ಳೆ ಫರ್ಟಿಲೈಸರ್ ಆಗುತ್ತೆ. ಆನಂತರ ಇದಕ್ಕೆ ಅಕ್ಕಿ ತೊಳೆದಿರುವ ನೀರನ್ನು ಸಹ ನಾನು ಹಾಕ್ತಾ ಇರ್ತೀನಿ. ನಾನು ಒಂದು ಚಂಬಲ್ಲಿ ಒಂದು ನಾವು ಅಕ್ಕಿ ತೊಳೆದಿರುವಂಥ ನೀರೇನು ಬೆಳಗ್ಗೆ ನಾನು ಅನ್ನ ಮಾಡುವಾಗ ಎತ್ತಿಟ್ಟಿರ್ತೀನಲ್ಲ, ಆ ನೀರನ್ನು ತೊಗೊಂಡ್ಬಂದು ಎಲ್ಲ ಗಿಡಗಳಿಗೂ ಸಹ ನಾನು ಹಾಕ್ತೀನಿ ನಾನು. ಆನಂತರ ಬಂದುಬಿಟ್ಟು ಮತ್ತೆ ಎಗೇನ್ ಏನು ಹೇಳ್ತೀನಿ, ಬೇವಿನ ಎಣ್ಣೆಯನ್ನು ಸಹ ನಾನು ಇದಕ್ಕೆ ಹಾಕ್ತಾ ಇರ್ತೀನಿ. ನೋಡಿ ಈ ಒಂದು ಹುಳು ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಈ ರೀತಿ ನಮಗೆ ಹುಳು ಅಂತಲೇ ಗೊತ್ತಾಗೋದಿಲ್ಲ ಅದು. ಆದರೆ ಏನು ಮಾಡುತ್ತೆ ಅಂದರೆ ಅದರಲ್ಲಿ ಇರುವಂಥ ಎಲೆಯನ್ನೆಲ್ಲನೂ ಸಹ ತಿಂದಾಕಿರುತ್ತೆ ಅದು. ನೋಡಿ ತೋರಿಸ್ತಾ ಇದ್ದೀನಿ ನೋಡಿ, ಈ ಚಿಕ್ಕದು ನೋಡೋದಕ್ಕೆ ಹುಳು ಅಂತಲೇ ಅನಿಸೋದಿಲ್ಲ. ಇಷ್ಟು ಚಿಕ್ಕದಿರುವಂಥದ್ದು ಒಂದು ದಿನದಲ್ಲಿನೇ ಬೆಳಗ್ಗೆ ನೈಟ್ ರಾತ್ರಿ ಕಳೆದು ಬೆಳಗ್ಗೆ ಆಗುವಷ್ಟರಲ್ಲಿನೇ ನೋಡಿ ಅದು ಮಿಸ್ ಆಯ್ತು. ಅದು ಇನ್ನೊಂದು ಇದೆಯೇನೋ ಅಂತ ಹುಡುಕ್ತಾ ಇರ್ತೀನಿ. ಆಗಾಗ ನೋಡ್ಕೊಂಡ್ಬಿಟ್ಟು ನಾವು ತೆಗೆದು ಹಾಕ್ತಾ ಇರಬೇಕು. ಸೊ ಈ ರೀತಿಯಾಗಿರುವಂಥ ಹುಳುಗಳೇನಾದರೂ ಇದ್ವು ಅಂದರೆ ಎಲೆಯನ್ನೆಲ್ಲನೂ ಸಹ ತಿಂದಾಕ್ಬಿಟ್ಟು ಕರಿಬೇವಿನ ಗಿಡನೆಲ್ಲನೂ ಸಹ ಖಾಲಿ ಮಾಡ್ತವೆ ಅಂತ ಹೇಳ್ಬೋದು. ಹಾಗಾಗಿಬಿಟ್ಟು ಆಗಾಗ ನೋಡ್ತಾ ಇರಬೇಕು ನಾವು.
ನೋಡಿಬಿಟ್ಟು ಈ ಥರದ್ದು ಏನಾದರೂ ಹುಳು ಕಾಣಿಸ್ತಪ್ಪ ಅಂದರೆ ನಮಗೆ ಅದನ್ನು ತೆಗೆದುಬಿಟ್ಟು ನೀರೊಳಗಡೆ ಹಾಕ್ಬೇಕು. ನಾವು ನೀರೊಳಗಡೆ ಹಾಕಿದರೆ ಅವು ಒಂದು ಸ್ವಲ್ಪ ಹೊತ್ತಿಗೆ ಅವು ಇರೋದಿಲ್ಲ, ಅವು ಸತ್ತೋಗ್ಬಿಡುತ್ತೆ. ಈ ರೀತಿ ಮಾಡಬೇಕು. ನೋಡಿ, ಇನ್ನೊಂದು ಹುಳು ಇದೆಯೇನ ಅಂತಂದು ಹೇಳ್ಬಿಟ್ಟು ತೋರಿಸ್ತೀನಿ ನಾನು. ಆಮೇಲೆ ಈ ಹುಳು ಏನಾದರೂ ನಾವು ಹಾಗೆ ಬಿಟ್ಟಿದ್ವಿ ಅಂದರೆ ಎಲೆಗಳನ್ನೆಲ್ಲನೂ ಸಹ ತಿಂದಾಕುತ್ತೆ. ಇಷ್ಟು ಚಿಕ್ಕದಿರುವಂಥ ಹುಳು ಒಂದು ದಿನ ಅಥವಾ 2 ದಿನದಲ್ಲೇ ಒಂದು 2 ಇಂಚು 3 ಇಂಚು ಉದ್ದ ಆಗಿ ದಪ್ಪ ಆಗಿ ಹಸೂರು ಕಲರ್ ಆಗುತ್ತೆ. ಏಕೆಂದರೆ ಎಲೆನೆಲ್ಲನೂ ಸಹ ತಿಂದಾಕಿರುತ್ತೆ ಅದು. ಹಾಗಾಗಿಬಿಟ್ಟು ನಾವು ಆಗಾಗ ಕರಿಬೇವಿನ ಗಿಡವನ್ನು ನೋಡ್ತಾ ಇರಬೇಕು. ಆಮೇಲೆ ಎಲೆ ಚುಕ್ಕಿ ರೋಗ ಅಂತಲೂ ಸಹ ಇದಕ್ಕೆ ಬಿಳಿ ಬಿಳಿ ಚುಕ್ಕಿ ಚುಕ್ಕಿ ಥರ ಆಗಿರುತ್ತೆ. ಆ ಥರ ಆದಾಗಲೂ ಅಷ್ಟೇ ನಾವು ಬೇವಿನ ಎಣ್ಣೆಯನ್ನು ಸ್ಪ್ರೇ ಮಾಡಬೇಕು. ನೀರೊಳಗಡೆ ಒಂದು 10 ml ಬೇವಿನ ಎಣ್ಣೆಯನ್ನು ಸೇರಿಸ್ಕೊಂಡು ನೀರಿಗೆ, ಒಂದು ಬಾಟ್ಲು ನೀರಿಗೆ, 1 ಲೀಟ್ರ್ ನೀರಿಗೆ ಸೇರಿಸ್ಕೊಂಡು ಸ್ಪ್ರೇಯನ್ನು ಮಾಡಬೇಕು. ಆಗ ಅದೊಂದು ಎಲೆ ಚುಕ್ಕಿ ರೋಗ, ಬೆಂಕಿ ರೋಗ ಅಂತಾರೆ, ಅಥವಾ ಎಲೆ ಎಲ್ಲನೂ ಸಹ ಬಿಳಿ ಬಿಳಿ ಚುಕ್ಕಿ ಚುಕ್ಕಿ ಆಗಿರುತ್ತೆ, ಅದೆಲ್ಲನೂ ಸಹ ಕಂಟ್ರೋಲ್ ಆಗುತ್ತೆ. ಆಮೇಲೆ ಏನು ಮಾಡಬೇಕು ಅಂದರೆ ಈ ಕರಿಬೇವಿನ ಗಿಡ ಈ ಏನು ಅರೆಗಳಿದ್ದಾವೋ ಇವನ್ನ ನಾವು ಕಟ್ ಮಾಡ್ಕೊಳ್ಬೇಕು. ಅಂದರೆ ಕತ್ರಿ ಬರುತ್ತೆ ನೋಡಿ, ಕಟಾರ್ ಅಂತ ಬರುತ್ತಲ್ಲ, ಅದರಲ್ಲಿ ಕಟ್ ಮಾಡ್ಕೊಳ್ಬೇಕು. ಕೈಯಲ್ಲೆಲ್ಲ ಜಿಗುಟೋದಕ್ಕೆ ಹೋಗಬಾರ್ದು, ಉಗುರು ನಂಜು ಅಂತ ಆಗುತ್ತೆ. ಹಾಗಾಗಿ ನೋಡಿ ಇಲ್ಲಿ ಹುಳ ಕಾಣಿಸ್ತು ನೋಡಿ, ಹತ್ರದಿಂದ ತೋರಿಸ್ತೀನಿ ನಾನು. ಈ ರೀತಿಯಾಗಿರುವಂಥ ಹುಳುಗಳೇನಾದರೂ ಕಂಡ್ರೆ ರಿಮೂವ್ ಮಾಡಿಬಿಡಿ, ಇಲ್ಲಾಂದರೆ ಎಲ್ಲ ಇಡೀ ಕರಿಬೇವಿನ ಗಿಡವನ್ನು ಎಲ್ಲವನ್ನೂ ಸಹ ಅದು ಎಲೆಯನ್ನೆಲ್ಲ ತಿಂದಾಕುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾನು ಹತ್ರದಿಂದ ತೋರಿಸ್ತೀನಿ ಯಾವ ರೀತಿ ಹುಳು ಅಂತಲೇ ಗೊತ್ತಾಗೋದಿಲ್ಲ. ಹಾಗಾಗ್ಬಿಟ್ಟು ಆಮೇಲೆ ಇವನ್ನ ಆಗಾಗ ಅವನ್ನ ಎಲೆನ ಅದೇನು ಅರೆಗಳು ಅಂತ ಏನು ಹೇಳ್ತೀವೋ ಅದನ್ನು ನಾವು ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ತೊಗೋಬೇಕಾಗುತ್ತೆ. ಎಷ್ಟು ಚೆನ್ನಾಗಿ ಕಟ್ ಮಾಡ್ತೀವೋ ನಾವು ಅಷ್ಟು ಚೆನ್ನಾಗಿ ಚಿಗುರು ಬರುತ್ತೆ, ಅಷ್ಟು ಚೆನ್ನಾಗಿ ಕರಿಬೇವಿನ ಗಿಡ ಬೆಳೆಯುತ್ತೆ ಅಂತ ಹೇಳ್ಬೋದು. ನೋಡಿ, ಹತ್ರದಿಂದ ತೋರಿಸ್ತಾ ಇದ್ದೀನಿ ಎಷ್ಟು ಚಿಕ್ಕದಿದೆ ಇದು. ಒಂದು 2 ದಿನ, ಒಂದು ದಿನ 2 ದಿನ ಗಿಡದಲ್ಲಿತ್ತು ಅಂದರೆ ಸಾಕು, 1 ಇಂಚು ಅಥವಾ 2 ಇಂಚು ಉದ್ದವಾಗಿ ದಪ್ಪ ಆಗಿ ಇರುವಂಥ ಎಲೆನೆಲ್ಲನೂ ಸಹ ತಿನ್ಕೊಂಡು ಬೆಳವಣಿಗೆ ಬೆಳೆಯುತ್ತೆ ಇದು. ಆಮೇಲೆ ಇದೇ ರೀತಿಯಾಗಿ ತುಂಬಾ ಇರ್ತವೆ ಅವು, ಎಲ್ಲಿಂದ ಬರ್ತವೆ ಹೇಗೆ ಬರ್ತವೆ ಅನ್ನೋದೇ ಗೊತ್ತಾಗೋದಿಲ್ಲ. ಹಾಗಾಗಿಬಿಟ್ಟು ನೀವು ಏನಾದರೂ ನಿಮ್ಮ ಮನೆ ಹತ್ರ ಕರಿಬೇವಿನ ಗಿಡ ಇತ್ತು ಅಂದರೆ ಈ ರೀತಿಯಾದಂಥ ಹುಳುಗಳಿದ್ವು ಅಂದರೆ ಅವನು ಸಹ ರಿಮೂವನ್ನು ಮಾಡ್ತಾಯಿರಿ, ಆಗಾಗ ಕಟ್ ಮಾಡ್ತಾಯಿರಿ. ನಾನು ಹೇಳಿರುವಂಥ ಫರ್ಟಿಲೈಸರನ್ನು ಯೂಸ್ ಮಾಡಿ ನಿಮ್ಮ ಕರಿಬೇವಿನ ಗಿಡನೂ ಅಷ್ಟೇ ತುಂಬ ಚೆನ್ನಾಗಿ ಬೆಳೆಯುತ್ತೆ ಅಂತ ಹೇಳ್ತಾ ಸ್ನೇಹಿತರೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಗೊತ್ತಲ್ವಾ, ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.